ಏನು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಬರುವಂತಹ ಗುಂಡುಗುರ್ತಿ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಏನೋ ಮೊನ್ನೆ ಅಕ್ಟೋಬರ್ ಎರಡನೇ ತಾರೀಕು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ನಿಮ್ ಜಯಂತಿ ಇತ್ತು. ಆದ್ರೆ ಅದು ಅವತ್ತಿನ ದಿವಸ ಏನು ಆ ಶಾಲೆಯ ಪ್ರಾಂಶುಪಾಲ ಜಯನ್ ವಿಶ್ವನಾಥ್ ಅನ್ನೋರು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ಜಯಂತಿ ಆಚರಣೆ ಮಾಡದೆ ಒಂದು ಅಗೌರವ ತೋರಿದಾನೆ. ಇವತ್ತಿನ ದಿವಸ ಇದನ್ನ ಇವತ್ತಿನ ದಿವಸ ನಾವು ಹಿಂದೂ ಜಾಗೃತಿ ಸೇನೆ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ಅಲ್ಲಿ ಗ್ರಾಮಸ್ಥರಾದಂತಹ ನಮ್ಮ ಸಹೋದರ ದೊಡ್ಡಮನೆಯವರು ಕೂಡ ಇದ್ರ ಬಗ್ಗೆ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಆದ್ರೆ ಇವತ್ತಿನ ದಿವಸ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಯಾವುದೇ ರೀತಿಯ ಅವನ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ. ಇವರು ಆಲ್ರೆಡಿ ತಮ್ಮ ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಮಾಹಿತಿಯನ್ನು ಹಾಕಿ ಇವನು ರಾಷ್ಟ್ರ ಏನು ಮಹಾತ್ಮ ಗಾಂಧಿ ಅವರ ಜಯಂತಿ ಆಚರಣೆ ಮಾಡದೆ ಅಗೌರವ ತೋರೆನ ಇವನನ್ನ ಅಮಾನತ್ ಮಾಡ್ಬೇಕಂತೇಳಿ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿದ್ರೆ ಇವತ್ತಿನ ದಿವಸ ಅಲ್ಲಿ ಅಧಿಕಾರಿಗಳು ಏನು ಸಮನ್ವಯ ಒಂದು ಸಮಿತಿದವರಿಗೆ ಮಾಹಿತಿ ಕೊಟ್ಟು ಅವನಿಗೆ ಫೋನ್ ಮುಖಾಂತರ ಏನು ಕೇಳ್ತಾರಪ್ಪ ಅಂದ್ರೆ ನೀ ಜಯಂತಿ ಯಾಕೆ ಮಾಡಿಲ್ಲ ಅಂತೇಳಿ ಅವನ ಹತ್ರ ಇಲ್ಲ ಸರ್ ನಾನು ಜಯಂತಿ ಮಾಡಿದ್ದೀನಿ ಅಂತ ಹೇಳ್ಕೊಡೇನೆ ಇವರು ವಾಪಸ್ ರಿಟರ್ನ್ ಇವರಿಗೆ ಮಾಹಿತಿ ಕೊಡ್ತಾರ ಕಂಪ್ಲೇಂಟ್ ಕೊಟ್ಟವರಿಗೆ, ಇಲ್ಲ ಸರ್ ಅವ್ರು ಜಯಂತಿ ಮಾಡಿದಾರ ನೀವು ಕೊಟ್ಟಿದ್ದು ದೂರ ಸುಳ್ಳು ಅಂತೇಳಿ ಮಾಹಿತಿ ಕೊಡ್ತಾರ. ಅದಕ್ಕೆ ಇವತ್ತಿನ ದಿವಸ ನಾವು ಹಿಂದೂ ಜಾಗೃತಿ ಸೇನೆ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಪತ್ರಿಕಾಗೋಷ್ಠಿ ಮುಖಾಂತರ ಏನು ಆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ನಾವು ಕೂಡ ಮಂಗಳವಾರ ಮನವಿ ಸಲ್ಲಿಸ್ತಾ ಇದ್ದೀವಿ. ತಕ್ಷಣ ಆ ಏನು ಅಗೌರವ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಜಯಂತಿ ಮಾಡ್ಲಾರ್ದೇನೆ ಅಗೌರವ ತೋರದವನಿಗೆ ಪ್ರಿನ್ಸಿಪಲ್ಗೆ ಅಮಾನತ್ ಮಾಡ್ಬೇಕಂತೇಳಿ ನಾವು ಒಂದು ಬೇಡಿಕೆ ಇಟ್ಟುಕೊಂಡು ಇವತ್ತಿನ ದಿವಸ ಎಕ್ಸಾಂಪಲ್ ಆಗಿ ಹೇಳ್ತೀನಿ, ಈ ಒಂದು ಫೋಟೋವನ್ನು ಹಾಕಿದ್ದಾನೆ ಇವತ್ತು ನಾನು ಗಾಂಧಿ ಜಯಂತಿ ಮಾಡಿದ್ದೀನಿ ಸರ್ ಅಂತೇಳಿ ಈ ಫೋಟೋ ಹಾಕ್ತಾನೆ ಇವತ್ತು ಆ ಮೇಲಾಧಿಕಾರಿಗಳಿಗೆ. ಇಲ್ಲಿ ಯಾವುದೇ ಫೋಟೋ ಇಲ್ಲ, ಯಾವುದೇ ಗಾಂಧಿ ಮಹಾತ್ಮ ಗಾಂಧಿ ಅವರ ಫೋಟೋ ಇಲ್ಲ, ಒಂದು ಯಾವುದೂ ಇಲ್ಲ ಇದ್ರೊಳಗೆ. ಈ ತರ ಗೇಟ್ ಹೊರಗಡೆ ನಿಂತ್ಕೊಂಡು ಫೋಟೋ ಹಾಕ್ತಾನೆ ಇವ. ಅದೇ ನೋಡ್ರಿ, ಆ ಏಳನೇ ತಾರೀಕು ಮಹರ್ಷಿ ವಾಲ್ಮೀಕಿಯವರ ಜಯಂತಿ ದಿವಸ ಈ ಫೋಟೋ ಮಾಡಿದಾನೆ. ಇದು ಈ ರೀತಿ ಒಂದು ಜಯಂತಿ ಮಾಡಿದ್ರೆ ತುಂಬಾ ಖುಷಿ ಇದೆ. ಆದ್ರೆ ಇವತ್ತಿನ ದಿವಸ ಮಹಾತ್ಮ ಗಾಂಧಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಮಾಡ್ಲಾರ್ದೇನೆ ಸುಳ್ಳು ಸುಳ್ಳೆ ನಾನು ಮಾಡಿದ್ದೀನಿ ಅಂತ ಈ ತರ ಫೋಟೋ ಹಾಕ್ತಾನೆ ಆ ಸ್ಕೂಲ್ ಹೊರಗಡೆ ನಿಂತು. ಅದಕ್ಕೆ ಇವತ್ತಿನ ದಿವಸ ನಾವು ಏನು ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಗೆ ತಮ್ಮ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಂದು ವಾರ ಒಳಗಡೆ ಅವನನ್ನು ಅಮಾನತುಗೊಳಿಸದೆ ಹೋದಲ್ಲಿ ಒಂದು ವಾರ ಬಿಟ್ಟು ನಾವು ತಮ್ಮ ಕಚೇರಿಗೆ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು ಹಾಗೂ ಗುಂಡಗುರ್ತಿಯ ಗ್ರಾಮಸ್ಥರ ಏನು ಅಲ್ಲಿರುವಂತಹ ಯುವ ಹೋರಾಟಗಾರರ ನೇತೃತ್ವದಲ್ಲಿ ಆ ಕಚೇರಿಗೆ ಮುತ್ತಿಗೆ ಹಾಕುವಂತ ಒಂದು ಕೆಲಸಕ್ಕೆ ಮಾಡ್ಬೇಕಾಗ್ತದೆ. ತಮ್ಮ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ.